ಈಗ ಗ್ಯಾರಂಟಿ ಯೋಜನೆಗಳನ್ನ ರಿವೈಸ್ ಮಾಡಬೇಕು, ಶ್ರೀಮಂತರಿಗೆ ಕೊಡೋದು ಬೇಡ ಅನ್ನುವಂಥದ್ದು ಒಂದು ಚರ್ಚೆ ಆಗ್ತಾ ಇದೆ ಸರ್.
ಪರಿಷ್ಕರಣೆ ಮಾಡಬೇಕು ಅಂತ ಸತೀಶ್ ಜಾರಕಿಹೊಳಿ ಅವರು
ಇದ್ರ ಬಗ್ಗೆ
ಅವರ ಪಕ್ಷದ.
ನೋಡಿ ಸರ್, ಯಾವುದೇ ಕಾರಣಕ್ಕೂ ಇವರು ಇವತ್ತಿನ ರಾಜ್ಯ ಸರ್ಕಾರದ ಆರ್ಥಿಕ ಪರಿಸ್ಥಿತಿಯನ್ನು ನೋಡಿದ್ರೆ ಐದು ವರ್ಷ ಅವರ ಗ್ಯಾರಂಟಿಗಳನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ರಾಜ್ಯದಲ್ಲಿ ಡೆವಲಪ್ಮೆಂಟ್ಸ್ ಅನ್ನುವಂಥದ್ದು ಸತ್ತೋಗಿದೆ. ಒಂದೊಂದು ಕ್ಷೇತ್ರದಲ್ಲಿ ಒಂದು ನಾಲ್ಕೈದು ಕೋಟಿ ಆರ್ ಡಿ ಪಿ ಆರಿಂದ ಅದೂ ಎಲ್ಲ ಕಾನೂನು ಗಾಳಿಗೆ ತೂರಿ ಐದೈದು ಲಕ್ಷ ರೂಪಾಯಿ ತುಂಡು ಗುತ್ತಿಗೆ ಕೊಡುವಂಥದ್ದನ್ನ ಮಾಡ್ತಾ ಇದ್ದಾರೆ. ಅದರಿಂದ ಅವರಲ್ಲೇ ಇರ್ತಕ್ಕಂಥದ್ದು ಕೆಲವ್ರಿಗೆ ಜಿಜ್ಞಾಸೆ ಇದೆ, ಕೆಲವ್ರು ನಿಲ್ಲಿಸ್ಬೇಕು ಅಂತಿದೆ, ಕೆಲವ್ರು ಕಂಟಿನ್ಯೂ ಮಾಡಬೇಕು ಅಂತಿದೆ. ಅದರಿಂದ ಕಾದು ನೋಡೋಣ ಏನು ಮಾಡ್ತಾರೆ.
ಯಾಕಂದ್ರೆ ಗ್ಯಾರಂಟಿ ಗ್ಯಾರಂಟಿ ಮೇಲೆ ಗೆದ್ದಿರೋರು ಆದ್ರಿಂದ ಮುಂದುವರಿಬೇಕಾ ಅಥವಾ ಬೇಡವಾ ಅಂತ ಹೇಳಿದ್ರೆ
ಮಾತು ಕೊಟ್ಟಂತೆ ನಡಿಬೇಕಲ್ಲ, ಕೇಳ್ತಾರಲ್ಲ ಜನ. ನನಗನ್ಸುತ್ತೆ ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿ ಇರೋ ತನಕನೂ ಕಂಟಿನ್ಯೂ ಆಗುತ್ತೆ ಅಂತ ಅನ್ಸುತ್ತೆ.
ಸರ್, ಈಗ ನಿಮ್ಮ ಮನೆಯವರು ಆಲ್ಬಮ್ ಮಾಡಿದ್ದಾರೆ ಇಂಡಿಪೆಂಡೆನ್ಸ್ ಡೇ ಬಗ್ಗೆ.
ಆಲ್ಬಮ್ ಮಾಡಿದ್ದಾರೆ, ನಾಲ್ಕು ಭಾಷೆಗಳಲ್ಲಿ ಆಡಿದ್ದಾರೆ ಸರ್.
ಅವ್ರಿಗೆ ಸ್ಕೂಲು ದಿನಗಳಿಂದನೂ ಕೂಡ ಹಾಡುವಂಥ ಒಂದು ಅಭ್ಯಾಸ ಇತ್ತು. ಬಟ್ ನನ್ನ ರಾಜಕೀಯ ಒತ್ತಡದಲ್ಲಿ ಮನೆ ಮತ್ತು ಮಕ್ಕಳು ಎಲ್ಲವನ್ನ ನೋಡುವಂಥ ಸಂದರ್ಭದಲ್ಲಿ ಇಲ್ಲಿವರೆಗೆ ಅದಾಗಿರಲಿಲ್ಲ.
ಹ್ಮ್
ಈಗ ಒಂದು ಇಪ್ಪತ್ತು ವರ್ಷದ ನಂತರ ನನ್ನ ನನ್ನ ಮತದಾರ ಪ್ರಭುಗಳು ನನಗೆ ರೆಸ್ಟ್ ಕೊಟ್ಟಿದ್ದಾರೆ.
ಹಾ, ಸರಿ,
ಸ್ವಲ್ಪ ನಾನು ಜವಾಬ್ದಾರಿ ಈ ಕಡೆ ಮನೆ ಕಡೆ ಹೆಚ್ಚು ಜವಾಬ್ದಾರಿ ತೊಗೊಂಡಿದ್ದೀನಿ.
ಗಮನ ಹರಿಸ್ತಾ ಇದ್ದೀರಾ.
ಅದರಿಂದ ಅವ್ರಿಗೆ ಯಾವುದರಲ್ಲಿ ಈಗ ನನಗೆ ಯಾವುದ್ರಲ್ಲಿ ಆಸಕ್ತಿ ಇತ್ತು ಅಲ್ಲಿಗೆ ಮೂವತ್ತು ವರ್ಷ ಅವ್ರು ನನಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಈಗ ಯಾ ಅವ್ರಿಗೇನು ಆಸಕ್ತಿ ಇದೆ ಅದಕ್ಕೆ ನಾನು ಈಗ ಒಂದು ಒಂದೂವರೆ ವರ್ಷದಿಂದ ಸಹಕಾರವನ್ನು ಕೊಡ್ತಾ ಇದ್ದೀನಿ. ಜೊತೆಗೆ ರಾಷ್ಟ್ರದ ಇವತ್ತಿನ ನಾಡಿದ್ದು ಬರುವಂಥ ನಾಳೆ ಸ್ವಾತಂತ್ರ್ಯ ದಿನಾಚರಣೆ, ಅದರ ಅಂಗವಾಗಿ ಐದು ಭಾಷೆಯಲ್ಲಿ ಹಾಡಿದ್ದಾರೆ.
ನಾಳೆ
ನನ್ನ ಸ್ನೇಹಿತರೆಲ್ಲ ಹೇಳೋ ರೀತಿ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ದಾರೆ. ನಾವು ಕೂಡ ಈ ದೇಶದ ಸತ್ಪ್ರಜೆಗಳಾಗಿ ನಮ್ಮ ಪ್ರಧಾನಮಂತ್ರಿ ಸಾಹೇಬರು, ನಮ್ಮ ನಾಯಕರಂತ ಕುಮಾರಣ್ಣರವರು ಈಗ ಬಾವುಟವನ್ನು, ದೇಶದ ಬಾವುಟವನ್ನು ಇಟ್ಕೊಂಡು ಎಲ್ಲ ಕಡೆ ಶುಭವನ್ನು ಕೊಡ್ತಾ ಇರೋದು ನೋಡಿದ್ದೀವಿ. ಹಾಗಾಗಿ ನಮ್ಮ ಶ್ರೀಮತಿಯವರು ಕೂಡ ಒಂದು ಪ್ರಾಯೋಜಕವಾಗಿ ಹಾಡನ್ನು ಹಾಡಿದ್ದಾರೆ. ನಿಮ್ಮೆಲ್ಲರ ಸಹಕಾರ.
ಆಯ್ತು.
Thank you.